ಸರ್ ನಮಸ್ತೆ. ಇಲ್ಲಿ ತಲಕಾಲ್ಬೆಟ್ಟ ಪಂಚಾಯತಿ ಟಿ ವೆಂಕಟಾಪುರ ಗ್ರಾಮ. ಇಲ್ಲಿ ಸುಮಾರು ಜನ ರೈತರಿದ್ದಾರೆ. ನಾವು ಹತ್ರದಲ್ಲಿದ್ದೀವಿ. ಇಲ್ಲಿ ವಿಲೇವಾರಿ ಘಟಕ ಮಾಡವ್ರೆ. ಒಂದು 6 ತಿಂಗಳಿಂದ ಇಲ್ಲಿ ರಾಶಿ ಬಿದ್ದಿತ್ತು. ನಾವು ಹೋಗಿ ಗಲಾಟೆ ಮಾಡಿ ಫೋನ್ ಮಾಡಿ ಹೇಳಿದ್ರೆ ಮತ್ತೆ ಕೂಲಿಯವರು ಇಲ್ಲಿ ಬಂದು ಕೆಲಸ ಮಾಡ್ತಾವ್ರೆ. ಅವ್ರು ಬಂದು ಸುಡ್ತಾವ್ರೆ ಇಲ್ಲಿ. ಅವರು ಕ್ಲೀನ್ ಮಾಡ್ತಾ ಇಲ್ಲ. ಈಗ ನಮಗೆ ಪರಿಸರಕ್ಕೆ ತೊಂದರೆ ಆಗ್ತೈತೆ. ಪೇಪರೆಲ್ಲ ಜಮೀನೆಲ್ಲ ಹೋಗ್ತೈತೆ. ಬೆಳೆಗಳಿಗೆ ತೊಂದರೆ ಆಗ್ತೈತೆ. ಇಲ್ಲಿ ಕೋಳಿದೊಂದು ವಾಸನೆ, ಕೋಳಿ ಕುಯ್ದದ್ದೆಲ್ಲ ತಂದು ಇಲ್ಲಿ ಹಾಕ್ತಾರೆ, ಅದೊಂದು ವಾಸನೆ. ಮೊನ್ನೆ ಎಲ್ಲ ನಾವು ಹೇಳಿದ್ವಿ, ಹೇಳಿದ್ರು ಇವರು ತುಂಬ ಇದು ಮಾಡ್ತಾರೆ, ನೆಗ್ಲೆಕ್ಟ್ ಮಾಡ್ತಾವ್ರೆ. ಇದನ್ನು ಬೇಜವಾಬ್ದಾರಿ ತಗೊಂತಾ ಇದ್ದಾರೆ ಇವರು. ಈ ಥರ ಇರೋರು ಈ ಥರ ನಮ್ಗೆ ರೈತರು ತೊಂದರೆ ಆಗ್ತೈತೆ, ನಾವು ರೈತರೇ ಬಂದು ಮುಚ್ತೀವಿ ಬೇಕಾದರೆ, ನಮಗೆಲ್ಲ ಗೊತ್ತಿದೆ. ಇವರು ಬಂದು ಈ ಕೆಲಸ ಏನೋ ಕರ್ತವ್ಯ ಮಾಡಬೇಕು, ಎಲ್ಲ ಗೊತ್ತಿದೆ ನಮ್ಗೇನು ಅಂತ ಅನ್ನೋದು. ನೋಡೋಣ ಅಂತ ನಾವು ನೋಡಿದ್ವಿ. ಮತ್ತೆ ಮಾಧ್ಯಮದವ್ರಿಗೆ ಹೇಳ್ತಾ ಇದ್ವಿ, ನೀವು ಒಳ್ಳೆ ಸಹಾಯ ಮಾಡ್ತಾರೆ, ಇದು ಮೇಲಧಿಕಾರಿಗೆ ತುಂಬ ಕಲಿಸ್ಕೊಡಿ, ಅವ್ರಿಗೆ ಸ್ವಲ್ಪ ಗೊತ್ತಾಗಲಿ, ಎಲ್ಲ ಡಿಸ್ಟಿಕ್ ಎಲ್ಲ ಗೊತ್ತಾಗಲಿ, ಜಿಲ್ಲಾಧಿಕಾರಿಗಳಾಗಲಿ, CO ಆಗಲಿ, EO ಆಗಲಿ, ಇದು ಎಲ್ಲ ಮೇಲಧಿಕಾರಿಗಳಿಗೆ ಕಳಿಸ್ಕೊಡಿ, ಸ್ವಲ್ಪ ಗಮನಕ್ಕೆ ಬರಲಿ, ಏನಂತ ಗೊತ್ತಾಗ್ತದೆ. ಸುಮ್ಮನೆ ಆಫೀಸಲ್ಲಿ ಕೂತ್ಕೊಂಡು ಆಟೆ ಹೊಡ್ಕೊಂಡು ಹೋಗೋದಲ್ಲ. ಇಲ್ಲಿ ಕೆಲಸ ಫಸ್ಟು ಏನು, ಇಲ್ಲಿ ಸುಮಾರು ಗ್ರಾಮಗಳು ಬಂದಿರುವಂಥದ್ದು ಸ್ವಚ್ಛತೆಯನ್ನು ನಮ್ಗಿಲ್ಲಿ ಸ್ವಚ್ಛತೆ ಮಾಡ್ತಾರೆ. ನಾವು ಸತ್ತ ವಾಸನೆ ಬರ್ತೈತೆ ಇಲ್ಲಿ, ನಾಯಿಗಳ ಕಾಟ ಇದೆ, ತುಂಬ ಕುರಿ ಮೇಯಿಸ್ತಾರೆ. ಆ ಕುರಿ ಸುಮಾರು ಒಂದು 20-30 ಕುರಿ ನಾಯಿ ಕಚ್ಚಿದೆ ಇಲ್ಲಿ, ಇದು ಗಲೀಜು ಬಿದ್ದಿರೋದಕ್ಕೆ. ಇದು ದಯವಿಟ್ಟು ನೀವು ಮೇಲಧಿಕಾರಿಗೆ ಸ್ವಲ್ಪ ನೀವು ಇದು ಮಾಡಬೇಕು ಅಂತೇಳಿ ನಾನು ನಿಮಗೆ ಫೋನ್ ಮಾಡಿದ್ನೆ. ಸರ್, ಈ ಥರ ನಮ್ಗೆ ಇದಾಗ್ತೈತೆ, ಯಾರಪ್ಪ ಬಂದು ನಾನು ನೋಡ್ತೀನಿ ಅಂದು ಇದುವರೆಗೂ ಬರಲಿಲ್ಲ.
ಹ್ಞೂ, ಏನು ಹೇಳ್ತಾರೆ ಅವರು?
ನಾನು ಫೋನ್ ಮಾಡಿದಾಗ, ಸರ್ ನಮಗೆ ಈ ಥರ ವಾಸನೆ ಬರ್ತೈತೆ, ಪೇಪರಲ್ಲಿ ಬರ್ತೈತೆ, ನಾನು ಬಂದು ನೋಡ್ತೀನಪ್ಪ ಅಂದರು. ನಾನು ಹೇಳಿ ಒಂದು ವಾರ ಆಯಿತು, ಇದುವರೆಗೂ ಬರಲಿಲ್ಲ, ಇಲ್ಲಿ ಗಮನ ಕೊಡಲಿಲ್ಲ. ಯಾವಾಗ ಏನಾದ್ರು ಇಲ್ಲಿ ಏನಾದರೂ ಪೂಜೆ ಇದ್ದರೆ ಮಾಡ್ತಾರಷ್ಟೇ. ಒಂದು 3 ಜನ ಕೂಲಿಯವ್ರು ಬರ್ತಾರೆ ಇಲ್ಲೇ, 3 ಜನ 4 ಜನ ಕೂಲಿಯವ್ರು ಬರ್ತಾರೆ. ಅವರು ಒಂದು ಅವರ್ ಕೆಲಸ ಮಾಡಿಕೊಂಡು ಪೇಪರ್ ಸುಟ್ಕೊಂಡು ಹೊರ್ಟೋಗ್ತಾರೆ.